ಕೈಕ, ಶಿಬಿ ಹರಿಶ್ಚಂದ್ರಾದಿಗಳು ತಮ್ಮ ಧರ್ಮವನ್ನುಳಿಸಲು ಸಲುವಾಗಿ ಮಹಾ ಕಷ್ಟಗಳನ್ನು ಅನುಭವಿಸಿ, ನಾನು ಸಹ ನಮ್ಮ ಜ್ಯೇಷ್ಠ ಪುತ್ರನಿಗೆ ರಾಜ್ಯಾಭಿಷೇಕ ಮಾಡಬೇಕೆಂದು ನಮ್ಮ ಧರ್ಮವನ್ನುಳಿಸಲು ಸಲುವಾಗಿ ನಿನ್ನಲ್ಲಿ ಇಷ್ಟೊಂದು ಚರ್ಚಿಸಿ ಬೇಡಿಕೊಂಡೆ. ನೀನಾದರೂ ನನ್ನಿಂದ ವಾಗ್ದಾನವನ್ನು ಪಡೆದು ನನ್ನನ್ನು ಧರ್ಮ ಸಂಕಟಕ್ಕೆ ಸಿಕ್ಕಿಸಿದ ಪರಮ ವಂಚಕಿಯು, ನನ್ನ ಭಾಗದ ಮಹಾಮಾರಿಯು, ಪ್ರತ್ಯಕ್ಷ ಮೃತ್ಯ ಸ್ವರೂಪಿ, ಏನೋ ಧರ್ಮ ಧರ್ಮಗಳ ವಿವೇಚನೆ ಇಲ್ಲದ ನರ ರಾಕ್ಷಸಿಯು. ನಿನ್ನ ಈ ಕೃತ್ಯಕ್ಕೆ ಲೋಕವೇ, ಈ ನಾಡೇನು ಲೋಕವೇ ನಗುವುದು ಕೈಕ, ಲೋಕವೇ ನಗುವುದು. ನೋಡಿ ನಗುವುದು ಈ ಜಗವು. ನಿನ್ನ ನೋಡಿ ನಗುವುದು ಈ ಜಗವು, ನಿನ್ನ ನೋಡಿ ನಗುವುದು ಈ ಜಗವು. ಬೇಡಿ ಪಡೆದ ಸುಕುಮಾರ ರಾಮನ ಕೈಕ, ಬೇಡಿ ಪಡೆದ ಸುಕುಮಾರ ರಾಮನ ಕಾಡಿಗೆ ಕಳುಹಿ ಜೀವಿಸಲೆಂತೋ ಕೈಕ, ಕಾಡಿಗೆ ಕಳುಹಿ ಜೀವಿಸಲೆಂತೋ ನೋಡಿ ನಗುವುದು ಈ ಜಗವು, ನಿನ್ನ ನೋಡಿ ನಗುವುದು ಈ ಜಗವು. ರಾಮ, ತಂದೆ ಮಹಾರಾಜ, ತಾಯಿ ಮಹಾರಾಣಿ. ಕೈಕ, ಹೇಳು ಕೈಕ, ತಂದೆ ಮಹಾರಾಜ, ತಾಯಿ ಮಹಾರಾಣಿ, ಆದರೇನು ಪರದೇಶಿ ನೀನು. ರಾಮ ರಾಮ ರಾಮ. ತಂದೆ ಮಹಾರಾಜ, ತಾಯಿ ಮಹಾರಾಣಿ, ಆದರೇನು ಪರದೇಶಿ ನೀನು. ಗೋಕ್ಷೀರ ಮಿಲಿತವು ಹೆಪ್ಪಾಗದೆ ಹೋದಂತೆ. ಕೈಕ, ಗೋಕ್ಷೀರ ಮಿಲಿತವು ಹೆಪ್ಪಾಗದೆ ಹೋದಂತೆ ಕೈಕೆಯ ಪ್ರೀತಿ ನಿನಗೆ ವಿಷವನುಣಿಸಿದಂತೆ.
ಏನು ಏನ್ ಹೇಳಿದ್ರಿ?
ಕೈಕೆಯ ಪ್ರೀತಿ ನಿನಗೆ ವಿಷವನುಣಿಸಿದಂತೆ. ನೋಡಿ ನಗುವುದು. ಇಲ್ಲ ಇಲ್ಲ, ನಿನ್ನನ್ನಲ್ಲ ಕೈಕಾ, ನಿನ್ನನ್ನಲ್ಲ, ನಿನ್ನನ್ನಲ್ಲ, ನನ್ನ ನೋಡಿ ನಗುವುದು ಈ ಜಗವು, ಈ ಜಗವು, ಈ ಜಗವು.